ನಮಸ್ತೆ ಕರುನಾಡು, Simple Life ಚಾನಲ್ಗೆ ಸ್ವಾಗತ. ಈ ತಿಳಿ ತಂಪಲ್ಲಿ ಸಂಜೆ ಹೊತ್ತಲ್ಲಿ ಜೊತೆಗೊಂದು ಸ್ನ್ಯಾಕ್ಸ್ ಇದ್ದರೆ ಹೆಂಗಿರುತ್ತಲ್ವ, ಅದಕ್ಕೋಸ್ಕರ ಇವತ್ತಿನ ನಿಮಗೆ ನಾನು ತೋರ್ಸೋಕೆ ಹೋಗ್ತಾ ಇರೋದು ಒಂದು ಸಿಂಪಲ್ ಸ್ನ್ಯಾಕ್ಸ್ನ. ಬೇರೆ ಯಾವುದೂ ಅಲ್ಲ, ಅದು ಕಡಲೆಬೇಳೆ ವಡೆ. ಅದು ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ನೆನೆಸಿಟ್ಟಿರೋ ಕಡಲೆಬೇಳೆನ ದಪ್ಪ ದಪ್ಪದಾಗಿ ರನ್ ಮಾಡ್ಕೊಳ್ಳೋದು. ಅದಕ್ಕೆ ಒಂದು 10 ಈರುಳ್ಳಿ, ಅಂದರೆ ನಮ್ಮನೆ ಸಣ್ಣವಿದ್ದು ಸಣ್ಣ ಈರುಳ್ಳಿನ ಹೆಚ್ಕೊಂಡಿದ್ದೀನಿ ದಪ್ಪ ದಪ್ಪದಾಗಿ. ಆಮೇಲೆ ಒಂದು 10 ಹಸಿಮೆಣ್ಸಿನ್ಕಾಯಿ, ಖಾರ ಇಲ್ಲ ಹಂಗಾಗಿ ಒಂದು 10 ಹಾಕ್ಕೊಂಡಿದ್ದೀನಿ. ಅವನ್ನ ದಪ್ಪ ದಪ್ಪದಾಗಿ ಮುರಿದು ಹಾಕ್ಕೊಂಡಿದ್ದೀನಿ. ಅವನ್ನ ಅಷ್ಟನ್ನು ಒಂದು ಚಾಪರಿಗೆ ಹಾಕ್ಕೊಂಡು ಸಣ್ಣಗಾಗೋವರೆಗೂ ಚಾಪ್ ಮಾಡ್ಕೊಂಡಿದ್ದೀನಿ. ಚಾಪ್ ಆದ ನಂತರ ರುಬ್ಬಿಟ್ಕೊಂಡಿರೋ ಕಡಲೆಬೇಳೆಗೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ಆಮೇಲೆ ಒಂದು ಸ್ಪೂನು ಅಜ್ವಾನ ತೊಗೊಂಡಿದ್ದೀನಿ. ಅಜ್ವಾನನ ಹಂಗೆ ಹಾಕ್ಬಾರ್ದು ಯಾವತ್ತೂ, ಅದನ್ನ ಕೈಯಲ್ಲಿ ಸ್ವಲ್ಪ ಸ್ಮ್ಯಾಶ್ ಮಾಡಿ ಉಜ್ಬಿಟ್ಟು ಹಾಕೋದ್ರಿಂದ ಅದ್ರ ಫ್ಲೇವರ್ ಸ್ವಲ್ಪ ಚೆನ್ನಾಗಿ ಬಿಡ್ಕೊಳ್ಳುತ್ತೆ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರ್ಬೇವಿನ ಸೊಪ್ಪು ಎರಡನ್ನು ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಳೋದು. ಸ್ವಲ್ಪ ಸಬ್ಬಸಿಗೆ ಇದ್ದರೆ ಸಬ್ಬಸಿಗೆನೂ ಹಾಕ್ಬೋದು, ನನ್ನ ಹತ್ರ ಇರಲಿಲ್ಲ ಹಂಗಾಗಿ ಸಬ್ಬಸಿಗೆ ಹಾಕಿಲ್ಲ, ಬರೀ ಕೊತ್ತಂಬರಿ ಸೊಪ್ಪು ಕರ್ಬೇವಿನ ಸೊಪ್ಪನ್ನ ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಎಲ್ಲದನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಕಲಸಿ ಕಲಸಿ ಎಲ್ಲದೂ ಒಂದಕ್ಕೊಂದು ಹೊಂದ್ಕೊಳೋ ಥರ ಕಲಸಿದ್ಮೇಲೆ ಸ್ವಲ್ಪ ಟೇಸ್ಟ್ ನೋಡಬೇಕು. ಅಂದರೆ ಹಿಟ್ಟನ್ನೇ ತಿನ್ನೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಟೇಸ್ಟ್ ನೋಡಿದಾಗ ನಮಗೆ ಉಪ್ಪು ಸ್ವಲ್ಪ ಕಮ್ಮಿ ಅನ್ಸಿದ್ರೆ, ಖಾರ ಕಮ್ಮಿ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೊಬೋದು. ಮೆಣಸಿನ್ಕಾಯಿ ಬೇಕು ಅಂದರೂ ಹಾಕೊಬೋದು. ನಂತರ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಕೈಯಲ್ಲೇ ವಡೆನ ಸಣ್ಣ ತಟ್ಟಿಗೆ ತಟ್ಟಿ ಎಣ್ಣೆ ಕಾದ ನಂತರ ಎಣ್ಣೆ ಒಳಗೆ ಹಾಕಬೇಕು. ನಮಗೆ ಅದು ಬಾಣಲಿಗೆ ಎಷ್ಟು ಹಿಡಿಯುತ್ತೋ ಅಷ್ಟು ವಡೆನ ಹಾಕ್ತಾಯಿದ್ದೀನಿ. ನಂತರ ಎಣ್ಣೆಲಿ ಎರಡು ಸೈಡು ಬೇಯೋ ಥರ ಚೆನ್ನಾಗಿ ಬೇಯಿಸ್ಕೊಬೇಕು ವಡೆನ ಮಗ್ಚಿ. ಬೇಯ್ದ ನಂತರ ಅದು ಯಾವ ಥರ ಕಂದು ಬಣ್ಣ ಬರೋ ತನಕ ಚೆನ್ನಾಗಿ ಬೇಯಿಸ್ಕೊಂಡು ತೆಗೆದ್ರೆ ನಮಗೆ ಸವಿಯೋದಕ್ಕೆ ಕಡಲೆಬೇಳೆ ವಡೆ ರೆಡಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡಿ.